ಗೈಸ್ ನೋಡಿ, ಇಷ್ಟು ಡಿಸೈನ್ಸ್ ಇದೆ. ಇದರಲ್ಲಿ ಯಾವ್ದಮ್ಮ ಸೆಲೆಕ್ಟ್ ಮಾಡಿರೋದು ನೀನು? ಯಾಕವ್ವ ಎಕ್ಸಾಮ್ಗೆ ಓದಿ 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 ಸಣ್ಣ ಆಗ್ಬಿಟ್ಟಿದ್ದಿ ಒಂದು ರೌಂಡ್ ಫುಲ್ಲು?
ಇಲ್ಲ, ಹಂಗೆ ಇದ್ದೀವಿ.
ಏ ನಿಜ.
ಇದೇ ಚೆನ್ನಾಗಿದೆ ಗೌರಮ್ಮ.
ಹಾಂ, ಚೆನ್ನಾಗಾಯ್ತಾ?
ನಿಮ್ಗೆ ಇಷ್ಟ ಆಯ್ತಾ?
ಇವಾಗ ನಮ್ಮಮ್ಮ ಒಂದು ಇದಾಕಿದ್ದಾರೆ ಗೈಸ್. ನಮ್ಮಮ್ಮ ಎಷ್ಟು ಗ್ರಾಮ್ದು ಕೇಳ್ತಾರೆ ಅಷ್ಟು ಗ್ರಾಮ್ದು ನಮ್ಮಣ್ಣ ಕೊಡ್ಸ್ಬೇಕು ಇವಾಗ.
ಅಳಿಮ ಏನು ಕೇಳಮ್ಮ, ಕೇಳಮ್ಮ, ಕೇಳಮ್ಮ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Madan Gowda YouTube channel. Guys, ಈ ಬ್ಲಾಗ್ ಏನು ಅಂತ ನೀವಾಗಲೇ ತಮ್ಮನೇಲಿ ನೋಡಿರ್ತೀರ. One of the special blog ಆಗಿರುತ್ತೆ. Because ನಾನು ಮತ್ತು ಮಧು ಇಬ್ಬರು ಸೇರಿಕೊಂಡು ನಮ್ಮ ಅಮ್ಮಂಗೆ ಒಂದು ಗಿಫ್ಟ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಗೈಸ್. ಗಿಫ್ಟು ಅದು ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಆಗುತ್ತೋ ಇಲ್ಲ ಗಿಫ್ಟ್ ಆಗುತ್ತೋ ಏನು ಅಂತ ಗೊತ್ತಿಲ್ಲ. ಬಟ್ ನಮ್ಮ ಅಮ್ಮನ ರೆಡಿ ಮಾಡಿಸಿ ಈಗ ಮೈಸೂರು ಕರ್ಕೊ ಹೋಗ್ತಾ ಇದ್ದೀನಿ. Because ನನಗೆ ಅಷ್ಟು ಡಿಸೈನ್ ಎಲ್ಲ ಗೊತ್ತಾಗಲ್ಲ. ಆ್ಯಂಡ್ ಚಿನ್ನ ಅಂತ ಬಂದಾಗ ಅದು ಒಂದು ಸತಿ ತೊಗೊಳ್ಳೋದಲ್ವ, ಒಂದು ಶಾರ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಥರನೂ ಆಗುತ್ತದು. ಸೊ ಅದಕ್ಕೆ ನಮ್ಮ ಅಮ್ಮನ್ನೇ ಕರ್ಕೊಂಡೋಗೋಣ. ನಮ್ಮ ಅಮ್ಮಂಗೆ ಅರ್ಧಂಬರ್ಧ ಗೊತ್ತು ಗೈಸ್, ವಿಚಾರ ಏನು ಎತ್ತ ಅಂತ ಇನ್ನೂ ಗೊತ್ತಿಲ್ಲ. ಚಿನ್ನ ಕೊಡಿಸ್ತಾ ಇದ್ದೀವಿ ಅಂತ ಗೊತ್ತು, ಬಟ್ ಯಾವ ಚಿನ್ನ, ಎಷ್ಟು ಗ್ರಾಮು, ಏನು ಇಷ್ಟ ಆಗುತ್ತಾ ಏನು ಅಂತ ನಮ್ಮ ಅಮ್ಮನ್ನ ಕೇಳೋಣ. ಆ್ಯಂಡ್ ನೋಡಿದಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಮಧು ಇಲ್ಲಿಗೆ ಮೈಸೂರಿಗೆ ಕರ್ಕೊಬಾ, ಅಲ್ಲೇ ಕೊಡ್ಸೋಣ ಅಂತ ಅಂದ್ಲು. ಸೊ ನಾನು ಮಧು ಇಬ್ಬರು ಸೇರಿಕೊಂಡು ನಮ್ಮ ಅಮ್ಮಂಗೆ ಒಡವೆ ಕೊಡಿಸ್ತಾ ಇದ್ದೀವಿ. ನೋಡೋಣ ಬನ್ನಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಯೂಶ್ವಲಿ ನಮ್ಮ ಅಮ್ಮ ಏನನ್ನೂ ಆಸೆ ಪಡಲ್ಲ, ನನಗೇನು ಬೇಡ, ಏಂತಕ್ಕೆ ನನಗೆ, ಏಂತಕ್ಕೆ ನನಗೆ ಅಂತಾರೆ. ಬಟ್ ಹಂಗಾಗಲ್ಲ, ಕೊಡ್ಸೋಣ ಬನ್ನಿ ಗೈಸ್, ಹೋಗೋಣ. ಗೈಸ್, ನಮ್ಮ ಅಮ್ಮ ಇದ್ದರೆ ಒಂದು ಸ್ವಲ್ಪ ಈ ಮನೆನ ನೋಡ್ಬೋದು, ಆ ಥರ ಇಟ್ಕೊತಾರೆ. ನಾನಿದ್ದರೆ ಫುಲ್ ಎಲ್ಲ ಗಲೀಜು ಮಾಡಿ ಬಿಸಾಕಿರ್ತೀನಿ. ನಮ್ಮ ಅಮ್ಮಂಗೆ ಅದೊಂದೇ ಟಾಸ್ಕ್, ಬಂದಾಗೆಲ್ಲ ಕ್ಲೀನ್ ಮಾಡಬೇಕು,
ಬಂದಾಗೆಲ್ಲ ಒರೆಸ್ತಾ ಇರ್ತೀನಿ ನಾನು.
ಬಂದಾಗೆಲ್ಲ ಒರೆಸ್ತಾ ಇರ್ತಾರೆ. ಆ್ಯಂಡ್ ನಾಷ್ಟ ನೋಡಿ ಗೈಸ್, ನಿನ್ನೆ ನೈಟ್ ಉಪ್ಸಾರು ಮತ್ತು ಸೊಪ್ಪು ಮಿಕ್ಬಿಡುತ್ತೆ ಅಂತ, ಮಿಕ್ಬಿಡುತ್ತೆ ಅಂತನೋ ಇಷ್ಟ ಅಂತನೋ.
ಉಪ್ಸಾರು ಇಷ್ಟ.
ಏಂತಕ್ಕೆ ಹಿಂಗೆ ರೆಡಿ ಆಗಿದೆಯಮ್ಮ ಸೀರೆ ಎಲ್ಲ ಉಟ್ಕೊಂಡು?
ಫಂಕ್ಷನ್.
ಫಂಕ್ಷನ್ನು. ಹ್ಞೂ ಗಾಯ್ಸ್, ಈಗ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಒಂದು ಸೀಮಂತ ಇದೆ, ನಮ್ಮ ಅಪ್ಪಾಜಿ ಫ್ರೆಂಡ್ ಮಗಳದು ಸೀಮಂತ ಇದೆ. ಸೊ ಅಲ್ಲಿಗೆ ಹೋಗಿ ಅಟೆಂಡ್ ಆಗಿ ಆಮೇಲೆ ಮೈಸೂರಿಗೆ ಹೋಗೋಣ.
ಹ್ಞೂ, ಆಯಿತು.
ಹಾಂ ಹೋಗೋಣ.
ಹ್ಞೂ, ಹೋಗೋಣ.
ರೆಡಿನಾ? ಖುಷಿನಾ? ಖುಷಿ. ಮಗಿನ ಅರ್ಧಂಬರ್ಧ ಗೊತ್ತಷ್ಟೇ ಗೈಸ್. ನನಗೆ ಅನ್ನ ಮತ್ತು ಟೊಮೊಟೊ ಗೊಜ್ಜು guys, one of my most favourite ಊಟ. ಅದಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲ್. ಬನ್ನಿ ಬೇಗ ಹೊರಡೋಣ ಗೈಸ್. ಈ ವಾಚ್ ನೋಡಿ, ಈಗ 54% ಚಾರ್ಜ್ ಆಗಿದೆ. ಒಂದು 5 ನಿಮಿಷ ಆಯಿತು ಅಷ್ಟೇ ಹಾಕಿ ನಾನು. ಇದು Realme watch, smart watch. Around ಒಂದು 6 ವರ್ಷ ಆಯಿತು ಗೈಸ್ ನಾನು ತೊಗೊಂಡು. ಒಂದು ಕಾಸ್ಟ್ಲಿಯೆಸ್ಟ್ ವಾಚ್ ಆವತ್ತಿನ ದಿನಕ್ಕೆ, ಒಂದು 7-8 ಸಾವಿರ ರೂಪಾಯಿ ಏನೋ ಅದು ಆವತ್ತಿನ ದಿನಕ್ಕೆ ಅದು ಕಾಸ್ಟ್ಲಿನೇ. ಸೊ ಇವತ್ತು ಅದನ್ನು ವೇರ್ ಮಾಡ್ತಾಯಿದ್ದೀನಿ. ಊರಲ್ಲೆಲ್ಲೋ ಕಳೆದೋಗೈತೆ ಅಂತ ಅಂದ್ಕೊಂಡೆ, ಇವತ್ತು ಸಿಕ್ತು, ಅದಕ್ಕೆ ಇವಾಗ ವೇರ್ ಮಾಡ್ತಾ ಇದ್ದೀನಿ. ಬರಬೇಕು ಬರಬೇಕು ಮಹಾಪ್ರಭುಗಳು.
ಹಂಗೆ
ಅಲ್ಲಿ ಆ ಮೆಶ್ ಕೆಳಗಡೆ ತೂರ್ಕ ಬರ್ತಾ ಇದೆಯಲ್ಲ ಐವಿಆರ್.
ಅಯ್ಯ, ಅದು ಡೌನ್ ಐತೆ, ಅದು ಹೈಟ್ ಐತೆ ಕಣ.
ಅದಕ್ಕೆ ಗೈಸ್, ನಮ್ಮ ಜೊತೆ ಈಗ ನಮ್ಮ ನಿತೀಶ್ ಅವರು ಜಾಯ್ನ್ ಆಗಿದ್ದಾರೆ.
ಅದಕ್ಕೆ.
ಅವನ್ನ ಕರ್ಕೋತಾ ಇರೋದು ಮೇನ್ ಉದ್ದೇಶ ಏನಕ್ಕೆ ಅಂತಂದ್ರೆ, ಏನ್ ಕೇಳ?
ಏನಕ್ಕೆ ಗೊತ್ತಿಲ್ಲ, ಹೇಳ.
ಗೌರಮ್ಮಂಗೆ ಡಿಸೈನ್ ಸೆಲೆಕ್ಟ್ ಮಾಡ್ಬೇಕು ನೀನು ನಿನ್ನೆ.
ನಾನು ಗೌರಮ್ಮ, ನಾನು ಸೆಲೆಕ್ಟ್ ಮಾಡ್ಬೇಕಾ ಗೌರಮ್ಮ?
ಮಾಡಪ್ಪ, ಚೆನ್ನಾಗಿರೋದು.
ಯಾಕೆ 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 ಅಂತಂದ್ರೆ ಇತ್ತೀಚೆಗೆ ಜಾಸ್ತಿ ಡಿಸೈನ್ಗಳು ಸೆಲೆಕ್ಟ್ ಮಾಡ್ತಾನೆ ಗೈಸ್ ಎಲ್ಲ ಕಡೆಯಿಂದನೂ.
ಆಯ್ತು ಗೌರಮ್ಮ, ಹೇಳಾದ್ಮೇಲೆ ಮಾಡ್ತೀನಿ. ಹ್ಮ್ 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 ಆಮೇಲೆ ಆಮೇಲೆ
ಆಮೇಲೆ ಅದಕ್ಕೆ ಇವನ್ನೇ ಕರ್ಕೊಯ್ತಾ ಇನ್ನೊಂದು ಸ್ವಲ್ಪ ಹೆಣ್ಮಕ್ಳು ಡಿಸೈನ್ ಎಲ್ಲ ಇವನಿಗೆ ಚೆನ್ನಾಗಿ ಗೊತ್ತಿರೋದು.
ಅದೇ ಅದೇ ಅದೇ, ಸತ್ಯವಾದ ಮಾತು.
ಬನ್ನಿ ಹೋಗೋಣ. ನಮ್ಮ ರಾಮನಗರ ಒಂಥರ ಬೆಟ್ಟ ಗುಡ್ಡಗಳ ನಾಡು. ಫಾಗ್ ತುಂಬ್ಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ ಬೆಟ್ಟ.
ಮುದ್ದೂರ್ಗೆ ಹೋಗೋವರೆಗೂ ಚೆನ್ನಾಗಿರ್ತೈತೆ, ಆಮೇಲೆ ಫ್ಲೈಓವರ್ ಮೇಲೆ ಗೊತ್ತಾಗುತ್ತೆ.
Heartly welcome to home. ಅಮ್ಮ, ಮದನ್ ಮತ್ತು ನಿತಿ. ನಿತಿ ಬತ್ತಾವನೆ ಅಂತ ನಾನೇ ಅಲ್ವಾ ಹೇಳಿದ್ದು?
ನೀನು ಹೇಳ್ದೆ ನಂಗೆ ಹೆಂಗೆ ಗೊತ್ತಾಗುತ್ತೆ ಮದನ್ ಅವರೇ?
ಎಸ್.
ಹೌದು.
ಏನು ಇವತ್ತಿನ special?
Mutton chicken.
Mutton chicken. Mutton ಬೇಯ್ತಾ ಇದೆ ಗೈಸ್. ನಾವು ಮಟನ್ ಇಷ್ಟ. ಚಿಕನ್ ರೆಡಿ ಆಗಿರ್ಬೇಕು ಆಲ್ಮೋಸ್ಟ್.
ರೆಡಿ ಆಯ್ತು ಆಲ್ಮೋಸ್ಟ್. ಏನು
ರೆಡಿ ಆಗಿದೆ. ಏನು ಮಂಗಳಮ್ಮ ಸಮಾಚಾರ? ಹಾಂ, ಸ್ಮೈಲ್ ಮಾಡ್ತಾ ಇದ್ದೀರಾ, ಫುಲ್ಲು ಜೋಶಲ್ಲಿದ್ದೀರಾ. ಒಂದು ರೌಂಡ್ ದಪ್ಪ ಆಗೋರೆ ಮಂಗಳಮ್ಮ ಬೇರೆ.
ಹೌದಾ?
ನಾಚ್.
ಅವ್ರು ಇರೋದೇ 40 ಕೆಜಿ ಆಗ್ಲಿಂದನು.
ಮಂಗಳಮ್ಮ ಡಿಪಾರ್ಟ್ಮೆಂಟ್ ಅನ್ನ ಮಾಡೋದು. ಏನಮ್ಮ?
ಬರ್ತದೆ ನಾನು.
ಏ ಗೌರಮ್ಮ, ಗೌರಮ್ಮ ಥರ ಕುತ್ಕೊಬಿಟ್ಟಿದ್ದಿ. ಫುಲ್ ಖುಷಿ ಅಲ್ವಾ ಇವತ್ತು ನಿನಗೆ?
ಖುಷಿ.
ಫುಲ್ ಖುಷಿ ಅಂತೆ. ನಿತಿನ್ ಅಂತ ಕೇಳಿ ಕರ್ಕೊಂಬಂದಿರೋದು ಡಿಸೈನ್ ಸೆಲೆಕ್ಟ್ ಮಾಡೋಕ್ಕೆ.
ಹಾ,
ಅವ್ನು ಸೆಲೆಕ್ಟ್ ಮಾಡ್ತಾನಂತೆ.
ನಂಗೆ ನಾವ್ ಹಂಗಾರೆ ಬರ್ದೇನ್ ಬೇಡ್ವಾ?
ಮೇಯ್ನು ಮಧು ಕರ್ಕೊಳ್ಳು, ನಿನ್ಗೆ ಗೊತ್ತಾಗಲ್ಲ, ದಡ್ಬಡಿ ಮಗ ನೀನು.
ಹಾ
ಅವಳು ಕರ್ಕೊ, ಅವಳು ಬಂದ್ರೆ ತಗೊಳ್ಳೋದು, ನೀನು ಎಡ್ಡ ನೀನು ಅಂದ್ಲು.
ಹಾ, ಹೌದೇನಮ್ಮ?
ಬಿಸಿನೀರು ಕುಡಿತಾವನೆ.
ಕಷಾಯ.
ಏನು ಕಷಾಯ?
ಕರ್ಬೇಕಲ್ಲ ಈಗ ನೆಕ್ಸ್ಟ್ ಬ್ಯಾಟಿಂಗ್ ಮಾಡಕ್ಕೆ. ಅದಕ್ಕೆ ನೀನ್ ಹೋಗಿರ್ಲಿಲ್ವಾ ಫಂಕ್ಷನ್ಗೆ?
ಗಂಟೆ ಐತೈತೆ. ಯಾಕೆ? ಹಾಂ, ಹೋಗಿಲ್ಲ.
ಗೈಸ್, ಈಗ ನಮ್ಮ ಅಮ್ಮಂಗೆ ಪರ್ಚೇಸಿಂಗ್ಗೋಸ್ಕರ ಹೋಗ್ತಾ ಇದೀವಿ. ನಮ್ಮ ಅಮ್ಮ ಭಯ ಬೀಳ್ತಾ ಇದ್ದಾರೆ. ಭಯ ಏನಮ್ಮ?
ಏನಿಲ್ಲ.
ಹಾ, ಮಧು ಡ್ರೈವಿಂಗ್ ಅಲ್ಲಿ ಕೂತ್ಕೊಂಡವ್ರೆ.
ಏನಿಲ್ಲ ಬೈಯಾಕೆ.
ಮಧುನ್ ಕೇಳ್ತಾ ಇದ್ರು ನಮ್ಮ ಅಮ್ಮ, ಓಡ್ಸಕ್ ಬರುತ್ತಾ ಮಧು ಅಂತ. ನೋಡಿ ಹೆಂಗ್ ಓಡಿಸ್ತಾಳೆ ನಿನ್ ಮಗಳು. ಹಾ,
ಕೆಸಪುರಕ್ಕೆ ತಗೊಂಬ ಒಂದ್ಸಲ ಮದು.
yes, look at the vibe guys, ಹಿಂಗಿದೆ. ರೂಫ್ ಓಪನ್, ಹೋಗ್ತಾ ಇದೀವಿ. ನಮ್ಮ ಅಣ್ತಮ್ಮ ಫಸ್ಟ್ ಟೈಮ್ ಕೂತಿರೋದು. ಏನಯ್ಯ, ಹಾ, ಹೆಂಗೈತೆ ಫೀಲು?
ನಾನು ಮೊದಲು. ಹೌದು, ಸೂಪರ್.
ಚೆನ್ನಾಯ್ತಾ?
ಡ್ರೈವಿಂಗ್ ಇನ್ನೂ ಸೂಪರ್.
ಡ್ರೈವಿಂಗ್ ಡ್ರೈವರ್ ಸೂಪರಾ, ಕಾರ್ ಸೂಪರಾ?
Car super, driver super.
Monitor ಮಾಡಕ್ ನಮ್ಮ ಬಾವರ್ ಮುಂದೆ ಕೂತಿದ್ದಾರೆ.
Driver ಮೇಲೆ ತಾನೇ ಡಿಪೆಂಡ್.
ಎಲ್ಲ ಸ್ಪೋರ್ಟ್ಸ್ ವೈಬ್ ಗೈಸ್. ನೋಡಿ ಇಲ್ಲಿ ಚಾರ್ಜರ್, ಸಿಪಿನ ಎರಡು ಸೀಟಲ್ಲೂ ಕೊಟ್ಟಿದ್ದಾರೆ ಚಾರ್ಜರ್ ಪಾಯಿಂಟ್. AC ಬರ್ತಾ ಇದೆ. ಕೂಲ್ ಕೂಲ್ ಅಮ್ಮ.
ಕೂಲ್ ಆಯ್ತು.
ಸರಿ ನಡಿ, ಆಯ್ತಲ್ಲ ಇನ್ನೇನು. ಕಾರಲ್ಲಿ ಕುತ್ಕೊಂಡೆ, ಒಂದು ಟ್ರಿಪ್ ಮಾಡಿಸ್ದೆ ಬೆಂಗಳೂರು ಟು ಮೈಸೂರು ಆಯ್ತು. ಇನ್ನು ಹಿಂಗೆ ಕರ್ಕೊಂಡೋಗಿ ರಿಂಗ್ ರೋಡಲ್ಲಿ ಹಿಂಗೆ ಯೂಟರ್ನ್ ತಗೊಂಡು
ಇವಾಗ ನಮ್ಮಮ್ಮ ಒಂದು ಇದಾಕಿದ್ದಾರೆ ಗೈಸ್. ನಮ್ಮಮ್ಮ ಎಷ್ಟು ಗ್ರಾಮ್ದು ಕೇಳ್ತಾರೆ ಅಷ್ಟು ಗ್ರಾಮ್ದು ನಮ್ಮಣ್ಣ ಕೊಡ್ಸ್ಬೇಕು ಇವಾಗ.
ನಂದ ಪರಮಾನಂದ. ಗೈಸ್, ಏನು ಗೊತ್ತಾ, ಯೂಶಲಿ ಈ ಆಂಟೀಸ್ಗೆ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದ್ರೆ, ಮಾಡ್ಸೋದ್ ಮಾಡಿಸ್ತಾ ಬಿಗ್ಗಿಯಾಗಿ ಮಾಡಿಸ್ಬೇಕು, 50 ಗ್ರಾಮ್ ಆಗ್ಲಿ 60 ಗ್ರಾಮ್ ಆಗ್ಲಿ ಅಂತ. ರೇಷನ್ ಅಂಗಡಿಲಿ ದಿನಸಿ ಅಂಗಡಿ ಸಿಗ್ತದಲ್ಲ, ಬೇಳೆ ಅಕ್ಕಿ, ಆ ತರ ಅನ್ಕೊಬಿಟ್ಟವ್ರೆ ಚಿನ್ನನ.
ಎಷ್ಟು ಗ್ರಾಮ್ ಬೇಕು ಗೌರಮ್ಮ ನಿಮ್ಗೆ?
100.
ಅವ್ರು ಎಷ್ಟು ಕೊಡಿಸ್ತಾರಷ್ಟೇ ಸರಿ.
ಏಯ್, ಹೆಂಗ್ರು ಇದು ಕ್ಯಾಮ್ರಾ ತಕ್ಷಣ ಸಿಂಪತಿ ಗೌರಮ್ಮ ಆಗೋದ್ರು.
ನಿಮ್ಮ ಮನ್ಸಲ್ಲಿ ನಿಮ್ಮ ಮನ್ಸಲ್ಲಿ ಎಷ್ಟೈತೆ ಹೇಳಿ.
ಎಲ್ಲ ಅಮ್ದಿರು ಹಿಂಗೇನಾ ಇಲ್ಲ ನಮ್ಮಮ್ಮ ಮಾತ್ರ ಹಿಂಗ?
ಏನು
ಅದೇ ಕ್ಯಾಮ್ರಾ ಆನ್ ಆಗಿದ ತಕ್ಷಣ ಸ್ಟಡಿ ಆಗ್ಬಿಡೋದು.
ಸ್ಟಡಿ ಆಗ್ಬಿಡೋದು ಅಲ್ಲ, ಮಧು ಮನೇಲಿ ನನ್ಗೆ 50 ಗ್ರಾಮ್ ಬೇಕು 40 ಗ್ರಾಮ್ ಬೇಕು ಅಂತ ಸುಮ್ನೆ ರೇಗಿಸ್ತಾ ಇದ್ರು.
ಇವಾಗ
ಇವಾಗ ಎಷ್ಟು ಕೊಡಿಸ್ತೀರಾ ಅಷ್ಟೇ.
ಗೌರಮ್ಮ ಮನ್ಸಲ್ಲಿ ಎಷ್ಟು ಗ್ರಾಮ್ ಐತೆ ಹೇಳಿ.
ಸೆಲೆಕ್ಟ್ ಮಾಡಿದ್ರಾ?
ಮಾಡಿದ್ದೀನಿ.
ಗೈಸ್ ನೋಡಿ, ಇಷ್ಟು ಡಿಸೈನ್ಸ್ ಇದೆ. ಇದ್ರಲ್ಲಿ ಯಾವ್ದಮ್ಮ ಸೆಲೆಕ್ಟ್ ಮಾಡಿರೋದು ನೀನು? ಇದಾ? ಇದೊಂದು ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಇದು. ಈಗ ಇದನ್ನೆಲ್ಲ ಇನ್ನೊಂದು ಅದು ಇಷ್ಟ ಆಗೈತೆ ನಮ್ಮ ಅಮ್ಮಂಗೆ. ನೋಡೋಣ.
ಎಲ್ಲ ಅಮ್ಮಂಗೆ ಇಷ್ಟ ಆಗಿದೆ ಯಾವ್ದು ಗೊತ್ತಾ?
ಇದು ಇದು ಇದೊಂದಂತೆ ಅಂಡ್ ಇದೊಂದಂತೆ. ವಾಯ್ಸ್ ಈಗ ವೇರ್ ಮಾಡಿ ಟ್ರಯಲ್ ನೋಡ್ತಾ ಇದ್ದಾರೆ. ಈ ಕಡೆ ತಿರ್ಗಮ್ಮ, ಚೆನ್ನಾಗಿದ್ಯಾ?
ನಂಗೆ ಈ ತರ ಇಷ್ಟ, ಈ ತರ ಇಷ್ಟ ಆಯ್ತು.
ಚೆನ್ನಾಗಿದ್ಯಾ? ನಮ್ಮ ಅಮ್ಮಂಗೆ ಯಾವ್ದು ಇಷ್ಟ ಆಗಿದೆ?
ಇದು ಇದು ಇನ್ನೊಂದು.
ಇದು ಮತ್ತೆ ಅದಾ?
ಹ್ಞೂ
ಅವೆರಡು ಇಷ್ಟ ಆಗಿದೆ. ಇಷ್ಟು ಡಿಸೈನ್ಸ್ ಆಗಲಿ, ಇದು ಎರಡನೇ ರೌಂಡ್ ಸೆಟ್ಸ್ ಬಂದಿರೋದು.
ಹ್ಞೂ
ಇದು ಇದು ಎರಡರಲ್ಲಿ ಒಂದು ಇಷ್ಟ ಆಗಿದೆ ಅಂತ ಇದ್ದಾರೆ. ನೋಡೋಣ ಬನ್ನಿ, ಎಲ್ಲ ವೇರ್ ಮಾಡಿ ತೋರಿಸ್ತೀನಿ. ನಿನ್ಗೆ ಯಾವ್ದು ಬೇಕಾ?
ಹ್ಞೂ,
ನಿನ್ಗೆ ಯಾವ್ದು ಬೇಕು? ನೀನಂತ ತಗೋ ಯಾವ್ದಾರ ಒಂದು.
ಕೊಡಿಸ್ತೀಯಾ ಹೇಳು, ಕೊಡಿಸ್ತೀಯಾ ಹೇಳು.
1 ಗ್ರಾಮ್ ಗೋಲ್ಡ್ ಇದ್ರೆ ಕೊಡ್ಸಿ ಬ್ರೋ.
ಇರು ಇರು,
ಚೆನ್ನಾಯ್ತಾ ಗೈಸ್? ಫೈನಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡಿದ್ದೀವಿ, ನಮ್ಗೆ ಇಷ್ಟ ಆಯಿತು. ಮಧುಗೌಡ ಚೆನ್ನಾಗಿದ್ಯಾ? ಹಾಂ, ಕರೆಕ್ಟಾಗಿ ಹೇಳ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯೂಶ್ವಲಿ ಎಲ್ಲ ಫಂಕ್ಷನ್ಸ್ಗಳಿಗೂ ವೇರ್ ಮಾಡ್ಬೋದು ಗೈಸ್ ಇದನ್ನು, ಅದಕ್ಕೆ ಇದನ್ನು ಪ್ರಿಫರ್ ಮಾಡಿದ್ದೀವಿ. ನೋಡೋಣ. ಇಷ್ಟ ಏನಮ್ಮ? ಖುಷಿನಾ?
ಚೆನ್ನಾಗೈತೆ.
ಚೆನ್ನಾಯ್ತಾ? ಇಷ್ಟೇ ಗೈಸ್, ಇನ್ನು ಇಷ್ಟೊಂದು ತೆಗ್ಸಿದ್ದೀವಿ. ಫೈನಲ್ ಆಗಿ ಇದನ್ನು ಸೆಲೆಕ್ಟ್ ಮಾಡಿರೋದು ಮೇಡಮ್ ಅವರು. ನೋಡಿ, ಚೆನ್ನಾಗಿದ್ರೆ ಎಲ್ಲ ಕಮೆಂಟ್ ಮಾಡಿಬಿಡಿ. ಅಳಿಮೆ ಹೆಂಗೆ ಕೇಳಮ್ಮ, ಕೇಳಮ್ಮ, ಕೇಳಮ್ಮ.
ಅವಾಗಲೇ ಮಾತಾಡ್ಸಿದ್ರಲ್ಲ,
ಇರಲಿ ಬಿಡು, ಇದೆ.
ಚೆನ್ನಾಯ್ತು ಅನುಷ್ಯ?
ಚೆನ್ನಾಗೈತೆ.
ಯಾಕವ್ವ ಎಕ್ಸಾಮ್ಗೆ ಓದಿ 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 ಸಣ್ಣ ಆಗ್ಬಿಟ್ಟಿದ್ದಿ ಒಂದು ರೌಂಡ್ ಫುಲ್ಲು.
ಇಲ್ಲ, ಹಂಗೆ ಇದ್ದೀವಿ.
ಏ ನಿಜ ಚೆನ್ನಾಗಿ ಮಾಡಿದ್ರೆ ಎಕ್ಸಾಮು?
ಹೌದಾ? ಹಾಂ, ಇವತ್ತು ಇನ್ನೊಂದು.
ಇನ್ನು ಇಷ್ಟ ಇದೆ, ಇನ್ನೊಂದು ಮುಗಿದ್ರೆ MBA ಮುಗೀತು. ಬರೋದಾ?
ಹಾಂ, ಬೈರಿ.
ನಾವು ಹೊರಡ್ಬೇಕಾದ್ರೆ ನೀವು ಬಂದಿದ್ದೀರ ಎಕ್ಸಾಮ್ ಮುಗಿಸ್ಕೊಂಡು.
ನೀವು ಮಧ್ಯಾಹ್ನನೇ ಬಂದ್ರಾ?
ಹಾಂ, ಒಂದು 2 ಗಂಟೆ ಮಟನ್ ಚಿಕನ್ ಎಲ್ಲ ತಿನ್ಕೊಂಡು.
ನಾಳೆ ಊರ್ಗ ಬೈರಿ ಆಂಟಿ. ಬೆಂಗಳೂರ ಊರ್ಗ?
ಬೆಂಗ್ಳೂರಿಗೆ ಹೋಗ್ತೀವಿ. ಬರೋದಾ ಮಧು?
ಹ್ಮ್, ಬಾಯ್ ಬಾಯ್ ಗೈಸ್.
ಬಾಯ್, ಹುಷಾರು. ಬಾಯ್ ಬಾಯ್ ಬಾಯ್. ಮಂಗಳಮ್ಮ ಸ್ಮೈಲ್ ಮಾಡಿ ಬಾಯ್ ಕಳಿಸ್ಬಿಡಿ ನಮ್ಮನ್ನ.
ಗುಂಡ ಬಾಯ್. ನಮ್ಮ ಮೈದಂಗೆ ತೊಂದರೆ ಆಯ್ತೇನೋ.
ಹಂಗೆಲ್ಲ ಏನಿಲ್ಲ ಬರ.
Thank you for coming.
ಇರ್ಲಿ, ಪರವಾಗಿಲ್ಲ.
ಕೊನೆಗೂ ಡಿಸೈನ್ ಸೆಲೆಕ್ಟ್ ಮಾಡ್ದ ಗೈಸ್.
ಬರ್ಲಾ? ಗೌರಮ್ಮ, ಇಷ್ಟ ಆಯ್ತಾ ಡಿಸೈನು?
ಚೆನ್ನಾಗೈತೆ.
ಖುಷಿ, ನಮ್ಮಮ್ಮ ಖುಷಿ ಆದ್ರೆ ಸಾಕು ಇವನಿಗೆ.
ನಾನು ಸೆಲೆಕ್ಟ್ ಮಾಡಿದ್ದ ಗೌರಮ್ಮ?
ನಾನೇ ಮಾಡಿದೆ.
ನಾನು ಮಾಡಿದ್ದ? ನೀವು ತಾನೇ ಮಾಡಿದ್ದು, ಗೌರಮ್ಮನೇ ಕಣ ಮಾಡಿದ್ದಲ್ಲೇ.
ಗೌರಮ್ಮನೆ ಮಾಡಿದ್ದು. ಇವನು ಮತ್ತೆ ನಿಖಿಲ್ ಅವ್ರು ಇಬ್ರು ಕಾರಲ್ಲಿ ಹೋಗಿ ಕೂತಿದ್ರು. ಕಾರ್ ಫೀಚರ್ಸ್ ಎಲ್ಲ ನೋಡ್ಕೊಂಡ್ ಕೂತಿದ್ದ ಶಿಷ್ಯ ಇವನು.
ಹಾಂ, ಬರ್ಲಾ?
ಬರಲ್ಲ, ಬಾಯ್.
ಹ್ಞೂ, ಸರಿ, ಬಾಯ್.
ನೋಡಿ, ಟೈಮು 8 ಗಂಟೆ 29 ನಿಮಿಷ ಆಗಿದೆ.
ಹುಷಾರಾಗಿ ಹೋಗು.
ಇಷ್ಟೊಂದು ಲೇಟ್ ಹೋಗಿದೆ ಯಾವಾಗ ಊರಿಗೆ?
8, 10-11 ಗಂಟೆಲೆಲ್ಲ ಹೋಗಿದ್ದೀನಿ.
ಐತಿಯಪ್ಪ ನೀನು ಗಂಡಗಲ್ಲಿ ಕುಮಾರರಾಮ. ಬರ್ತೀಯಾ?
ಬರ್ಲಾ? ಸರಿ, ಬಾಯ್.
ಬಾಯ್ ಬಾಯ್.
ಹ್ಞೂ, ಬಾಯ್, ಹುಷಾರಾಗಿ ಹೋಗು ಗೌರಮ್ಮ, ಬರ್ಲಾ?
ಬಾಯ್. ಬನ್ನಿ ಗೈಸ್, ಈಗ ನಮ್ಮ ರೇಷ್ಮೆ ನಾಡು ರಾಮನಗರದಿಂದ ನಾವು ಈಗ ಬೆಂದಕಾಳೂರು ಕಡೆಗೆ ಹೊರಡಬೇಕು. 10 ಗಂಟೆ ಆಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ. ಟ್ರಾವೆಲಿಂಗ್ ಟ್ರಾವೆಲಿಂಗ್ ಟ್ರಾವೆಲಿಂಗ್, ಕಾರ್ ಓಡಿಸಿ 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 ಸುಸ್ತಾಗ್ಬಿಟ್ಟಿದೆ. ಮಾತಾಡಿ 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 ಗಂಟ್ಲು ನೋವು ಬಂದ್ಬಿಟ್ಟಿದೆ. ಏನು ಮಾಡೋಣ, ಊಟನೂ ಮಾಡಿಲ್ಲ ಇನ್ನ. ನಮ್ಮ ಅಮ್ಮ ಅಂತ ಈಗ ಕೇಳಿದ್ರೆ ಹೋಟ್ಲಿಂದ ಊಟ ತಗೊಂಬರಲ್ಲ, ನಾನೇ ಹೋಗಿ, ಸಾರಿ, ನಮ್ಮ ಏನೇನೋ ಮಾತಾಡ್ತಾ ಇದೀನಿ. ನಮ್ಮಮ್ಮ ಈಗ ಮನೇಲಿ ಅಡುಗೆ ಮಾಡಲ್ಲ, ನಾನು ಹೋಗಿ ಈಗ ಹೋಟ್ಲಲ್ಲಿ ತಗೊಂಡು ತಿನ್ಕೊಂಡು ಪಾಚಿ ಮಾಡಬೇಕು. ತಲೆ ಎಲ್ಲ ನೋವಾಗ್ಬಿಟ್ಟೈತೆ. ಬಾರಮ್ಮ, ಒಂಚೂರು ಕಾರ್ ಓಡಿಸು.
ನನಗೆ ಬರ್ತದ ಕಾರ್ ಓಡ್ಸೋಕ್ಕೆ?
ಹಾಂ,
ಕಾರ್ ಓಡ್ಸೋಕೆ ಬರ್ತದ ಅಂದೆ.
ಕಲ್ತ್ಕೋಬೇಕಪ್ಪ ಎಲ್ಲನೂ. ಬೆಂಗಳೂರಲ್ಲಿ ಇದೆಯಾ, ಕಲಿಬೇಕು ತಾನೆ.
ನಾವೇನು ಕಲಿಸ್ಲೇ ಇಲ್ಲ.
ಏನು ಕಲಿಯಿಲ್ವಂತೆ ನಮ್ಮಮ್ಮ. ಎಲ್ಲ ಕಲ್ತವ್ರೆ ಗಾಯ್ಸ್, ನಿಮ್ಮ ಮುಂದೆ ಡವ್ ಅಷ್ಟೇ. ಮೈಸೂರಿಂದ ದಣಿದು ಬಂದಮೇಲೆ ನಮ್ಮ ಅನ್ನದಾತರು ಇಲ್ಲೇ ಇದ್ದಾರೆ. ಅವರು ಜ್ಯೂಸ್ ಕುಡಿತಾ ಇದ್ದಾರೆ, ನಾನು ಅವ್ರ ಹೋಟೆಲಲ್ಲಿ ಅನ್ನ ತಿಂತಾ ಇದ್ದೀನಿ. Because late ಆಗಿಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ. ಹೆಂಗುರು ಸಮಾಚಾರ?
ಹೇಳ್ಬೇಕೆಲ್ಲ.
ಆರಾಮ?
ಓ.
ಫ್ರೀಯಾಗಿ ಕುತ್ಕೊಬಿಟ್ಟಿದ್ದೀರಿ ಯಾಕೋ?
ಏನು ಹಿಂಗೆ ಸುಮ್ಮನೆ ನೀವು ಬಂದ್ರಲ್ಲ, ಜೊತೆ ಕುಂತ್ಕೊಂಡೆ.
ಬ್ಯಾಕ್ ಡ್ರಾಪಲ್ಲಿ ಕಾಣ್ತಾ ಇರೋರು ಯಾರು ಅಲ್ಲ, ಅವರ ಮಿಸ್ಸಸ್ ಅವರು ಕ್ಯಾಶಲ್ಲಿ ಕುಣಿಸಿದ್ದಾರೆ. ಇದು ಲೊಕೇಟ್ ಆಗಿರೋದು ನಮ್ಮ area, Peenya second stage, gas bunk down, GKW ಲೇಔಟ್ಗೆ ಹೋಗ್ತೀವಲ್ಲ ಆ ರೋಡಲ್ಲಿ Chickpet Donne biryani, one of the most favourite food guys ನನಗೆ. ಸಖತ್ತಾಗಿ ಮಾಡ್ತಾರೆ, ಸೂಪರ್.
ಹೌದೌದು.
ಸೌದೆ ಒಲೆ ಈಗ ರೀಸೆಂಟಾಗಿ ಒಂದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಬನ್ನಿ, ಟೇಸ್ಟ್ ಮಾಡಿ, ಚೆನ್ನಾಗಿದೆ. ನಾವು ತುಂಬ ವರ್ಷದಿಂದ ಇಲ್ಲೇ ತಿಂತಾ ಇರೋದು, ತುಂಬ ಚೆನ್ನಾಗಿದೆ. ಬನ್ನಿ, ಟೇಸ್ಟ್ ಮಾಡಿ ಎಲ್ಲರೂ.
ಮಾಡ್ಕೊಂಡು ಹೋಗಿ ಬಿಗ್ ಬಾಸ್ ನೋಡ್ಬೇಕು. ಹಾಯ್ ಹಾಯ್, ಬನ್ನಿ ಇಲ್ಲಿ
ನಾಚ್ಕೊಂಡು
ಗಾಯ್ಸ್. ಬಿಸಿ ಬಿಸಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ಇದೇನ್ಕೆ ಗುರು, ದಮ್ಮಿಡೋದಾ?
ಹಾಂ, ದಮ್ ಇಡೋದು.
ಮೇಲ್ಗಡೆ ಕೆಳಗಡೆ ಸೌದೆ ಒಲೆಯಲ್ಲಿ ಮಾಡ್ತೀರಾ?
ಹೌದು. ಹಾಂ, ಅದು ದಮ್ಮು ಬರುತ್ತೆ ಇಟ್ಟಿಗೆ.
ಹಾಂ, ಇಲ್ಲಿ ರೆಡಿ ಆಗುತ್ತೆ ಗೈಸ್. ಇಲ್ಲಿ ರೆಡಿ ಆಗಿದ್ದು ಒಳಗಡೆಗೆ ಹೋಗುತ್ತೆ. ಸಖತ್ತಾಗಿರುತ್ತೆ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ. ನೋಡಿ, ಮಂಗಳವಾರ ಮಾರ್ನಿಂಗ್ 5 ಗಂಟೆಗೆ ಬಿರಿಯಾನಿ ಇದೆ. ಯಾವತ್ತು?
ಭಾನುವಾರ ಮಾತ್ರ.
ಭಾನುವಾರ ಮಾತ್ರನಾ?
ಇದು ಲೊಕೇಟ್ ಆಗಿರೋದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಗ್ಯಾಸ್ ಬಂಕ್ ಇದೆಯಲ್ಲ ಅಲ್ಲಿಂದ. ಇದು ಯಾವುದೇ ಥರ ಪ್ರಮೋಷನ್ಸ್ ಅಲ್ಲ guys, with a good gesture ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ. ಇಲ್ಲಿ ಯಾವುದೇ ಕಸ್ಟಮರ್ ಬಂದು ರಿವ್ಯೂ ಹೇಳಿದ್ರು ಸೂಪರ್ ಅಂತಾರೆ. ಅಣ್ಣ ಸೂಪರ್ ಅಣ್ಣ, ಬಿರಿಯಾನಿ ಚೆನ್ನಾಗಿರುತ್ತಾ? ನೋಡ, ನಿನ್ನನ್ನು ಪ್ರೇಕ್ಷಕರಿಗೆ ತೋರ್ಸೋಣ ಗೈಸ್. ಇವ್ನು ಯಾರು ಅಂತ ಕಂಡುಹಿಡೀರಿ ಗೈಸ್ ಒಂದು ಸ್ವಲ್ಪ, ನನಗೆ ಗೊತ್ತಾಗ್ತಾ ಇಲ್ಲ ಯಾರು ಅಂತ. ಎಷ್ಟು ಸಣ್ಣಕ್ಕೆ ತಿನ್ನಾಗ್ಬಿಟ್ಟಿದ್ದಾನೆ ನಮ್ಮ ಮಚ್ಚ. ಹೆಂಗ್ರೋ, ಏನ್ ತಿಂತ ಇದ್ಯಾ?
ಊಟ ಹೊಟ್ಟೆಗೆ.
ಗೈಸ್ ಲಿಟ್ರಲಿ ಹೇಳ್ಬಿಡ್ಲೇನಾ ವೆಯ್ಟು
ಅದು ಬೇಡ ಇವಾಗ.
13 ಅಂತ ಹೇಳ್ಬಿಟ್ಟ. 113 ಇದ್ದ, ಈಗ 98 ಆಗ್ಬಿಟ್ಟಿದ್ದಾನೆ ಗೈಸ್. ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡಿ ಜಿಮ್ಗೆ ಹೋಗಿ ಬೆಳಗ್ಗೆ ಎದ್ದೆ 50 ಡೇಸ್ ಸ್ಟ್ರೈಕಾ, 60 ದಿನ ಕಂಟಿನ್ಯೂಸ್ ಆಗಿ ಜಿಮ್ಗೆ ಹೋಗಿದ್ದಾನೆ.
60 ಡೇಸ್ ನಾಳೆ.
Wow, great. ನಾನು ಆಡ್ಕೊಂಡಿದ್ಕೋ ಸಾರ್ಥಕ ಆಯಿತು. ಜಿಮ್ಗಾರ ಹೋಗಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದಾನೆ ಗೈಸ್. ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಟ್ರಿಮ್ ಮಾಡಿಸ್ಕೊಂಡು, ಮುದು ಬೇರೆ ನಿನ್ನೆ ಯಾಕೆ ಈ ಥರ ಬಿಟ್ಟಿದ್ಯಾ ಗಡ್ಡ ಅಂದ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟಿದೆ ಗೈಸ್. ಒಂದು ಪ್ರಮೋಷನ್ ಕೂಡ ಇತ್ತು ಇವತ್ತು. ಇಲ್ಲಿ ಯಾರಿದ್ದಾರೆ ನಮ್ಮ ಜೊತೆ ಅಂತಾರೆ, ನಂದಿ ಇದ್ದಾನೆ. ಹಾಯ್ ನಂದಿ, ಅಷ್ಟಾಯ್ತಾ?
ಹಾಯ್ ಹಾಯ್.
ಫುಲ್ ಮಿಂಚ್ತಾ ಇದೆಯಾ ಏನು?
ಆಯ್ತಪ್ಪ, ನಿಂದು?
ಫುಲ್ ಬ್ರೈಟ್ ಆಗಿದೆ ಫೇಸ್
ಸುಮ್ಮನೆ ಹಂಗೆ.
ಹಿಂಗೆ. ಎಸ್, ಈಗ ಒಂದು ಪ್ರಮೋಷನ್ ಇತ್ತು ಗೈಸ್, ಅದಕ್ಕೆ ನಂದಿ ಮನೆ ಪಕ್ಕನೇ ಇತ್ತು, ಅದಕ್ಕೆ ಅವನು ಎತ್ತಾಕೊಂಡಿದ್ದೀನಿ. ಓಕೆ, ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಕಂಪ್ಲೀಟ್ಲಿ ನಮ್ಮ ಅಮ್ಮಂಗೆ ಶಾಪಿಂಗ್ ವ್ಲಾಗ್ ಆಗಿತ್ತು. ನಮ್ಮ ಅಮ್ಮ ಇಷ್ಟಪಟ್ಟಿದ್ದಾರೆ ಆ ಜ್ಯುವೆಲ್ರಿ ಅಂತ ಅನ್ಕೊಂತೀನಿ. ಅನ್ಕೊಳ್ಳೋದೇನಿಲ್ಲ, ಅವ್ರು ಇಷ್ಟಪಟ್ಟೇನೆ ಕೊಡ್ಸಿರೋದು. ಅವ್ರಿಗೆ ಯಾವ್ದು ಬೇಕು ಯಾವ್ದು ನಾವು ಹೋಗಿ ತಗೊಂಡಿದ್ರೆ ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇರಲಿಲ್ಲ ಅಂದ್ಬಿಟ್ಟು ಅವ್ರನ್ನೇ ಕರ್ಕೊಂಡೋಗಿ ಅವ್ರ ಕಣ್ಣಾರೆ ನೋಡಿ, ಚಿನ್ನ ಅಂತ ಬಂದಾಗ ಹೆಂಗಸರುಗಳು ಪರ್ಟಿಕ್ಯುಲರ್ ಆಗಿರ್ತಾರೆ, ಅದಕ್ಕೋಸ್ಕರ ಅವ್ರನ್ನೇ ಕರ್ಕೊಂಡೋಗಿ ಕೊಡ್ಸಿದ್ದೀವಿ. Hope she enjoyed and she loved it. And ಈ ವ್ಲಾಗ್ ಇಷ್ಟ ಆಗಿರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye guys, see you in the next vlog. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.